ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭಾಸ್ಕರ್ ಅವರು ಮುಖಂಡರು ಮತ್ತು ಕೆ ಪಿ ಸಿ ಸಿ ಸದಸ್ಯರು ಮತ್ತು ಕಾಂತರಾಜ್ರವರು ವಕೀಲರು, ಸಿದ್ದಸ್ವಾಮಿ ಲೇಖಕರು, ತಿಮ್ಮಯ್ಯ ವಕೀಲರು ಮತ್ತು ಭರತ್ ರಾಮಸ್ವಾಮಿಯವರು ಮುಖಂಡರು, ಶಿವಶಂಕರ್ ಅವರು ಮಾನಸ ಗಂಗೋತ್ರಿಯ ಸಂಶೋಧನಾ ಅಧ್ಯಕ್ಷರು ಮತ್ತು ಡಾಕ್ಟರ್ ಚೆನ್ನಕೇಶವಮೂರ್ತಿಯವರು ಬಹುಜನ ಚಳವಳಿಯ ಮುಖಂಡರು ಮತ್ತು ನಮ್ಮ ಗಾಂಧಿನಗರದ ಮುಖಂಡರಾದಂಥ ಮತ್ತು ಸಮಾಜ ಸೇವಕರಾದಂಥ ಶಿವಕುಮಾರರು ಕೂಡ ನನ್ನ ಜೊತೆಯಲ್ಲಿದ್ದಾರೆ. ಏನಿವತ್ತು ಈ ಪತ್ರಿಕಾಗೋಷ್ಠಿ ದಲಿತ ಸಂಘಟನೆ ಒಕ್ಕೂಟದ ವತಿಯಿಂದ ದಿನಾಂಕ ಇಪ್ಪತ್ತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೆಂಟು ನಡೆದಂಥ ಮೈಸೂರು ವಿಶ್ವವಿದ್ಯಾಲಯದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಸ್ಕರಣಾ ಕಾರ್ಯಾಗಾರ ಕುರಿತು ಸಾರ್ವಜನಿಕರ ತಪ್ಪು ಅಭಿಪ್ರಾಯವನ್ನು ಮೂಡಿಸುತ್ತಿರುವವರ ಬಗ್ಗೆ ಅವರನ್ನು ಖಂಡಿಸಿ ಈ ಪತ್ರಿಕಾಗೋಷ್ಠಿ. ದೇಶದಲ್ಲೇ ಪ್ರಪ್ರಥಮವಾಗಿ ಒಂದು ಅಂಬೇಡ್ಕರ್ ಅವರ ವಿಚಾರ ಸಂಕಿರಣ ಇರ್ಬೋದು, ಅದು ವಿಸ್ತರಣೆ ಇರ್ಬೋದು, ಜನರಿಗೆ ವಿಷಯವನ್ನು ಮನದಟ್ಟು ಮಾಡುವುದರಲ್ಲಿ ಅದು ದೂರದೃಷ್ಟಿಯ ಮೂಲಕ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ದಿವಂಗತ ನಮ್ಮ ನೆಚ್ಚಿನ ನಾಯಕರಾದಂಥ ವಿ ಶ್ರೀನಿವಾಸ ಪ್ರಸಾದ್ರವರು ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತೇಳಿ ಭಾಳಷ್ಟು ಬುದ್ಧಿಜೀವಿಗಳನ್ನ ಕರೆದು ಚರ್ಚೆ ಮಾಡಿ ಅಂಬೇಡ್ಕರ್ ವಿಸ್ತರಣಾ ಕೇಂದ್ರ ಪ್ರಾರಂಭ ಆಗಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ. ಕಳೆದ ಇಪ್ಪತ್ತೈದು ವರ್ಷಗಳಿಂದನೂ ಕೂಡ ಅಂಬೇಡ್ಕರ್ ಅಧ್ಯಯನ ಮತ್ತು ವಿಸ್ತರಣಾ ಕೇಂದ್ರ ಸಮಾಜಕ್ಕೆ ಪೂರಕವಾಗಿರ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ಪೂರಕವಾಗಿರ್ತಕ್ಕಂಥದ್ದು ಮತ್ತು ಯಾವುದೇ ವಿಚಾರವನ್ನು ಕೂಡ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ರಾಜ್ಯ ಮಟ್ಟದ ಬುದ್ಧಿಜೀವಿಗಳನ್ನ ಕೂಡ ಕರೆದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥದ್ದನ್ನು ಇಪ್ಪತ್ತೈದು ವರ್ಷಗಳಿಂದನೂ ಕೂಡ ನಾವು ಗಮನಿಸ್ಕೊಂಡ್ಬಂದಿದ್ದೀವಿ ನಾವು. ಮತ್ತು ಮೊನ್ನೆ ಇಪ್ಪತ್ತ್ನಾಲ್ಕನೇ ತಾರೀಕು ನಡೆದಂಥ ಕಾರ್ಯಕ್ರಮವನ್ನು ಕೂಡ ಭಾಳ ಬಹುಮುಖ್ಯವಾದಂಥದ್ದು. ಅದು ಎಂದೂ ಕೂಡ ಸಮಾಜವನ್ನು ಎತ್ತು ಕಟ್ತಕ್ಕಂಥದ್ದಲ್ಲ ಆ ವೇದಿಕೆ, ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥದ್ದು, ಒಂದು ಮಾಡ್ತಕ್ಕಂಥ ವೇದಿಕೆ ಅದಾಗಿದ್ದಂಥದ್ದು ಅದು.
ಯಾರೋ ತಮಗೆ ಗೊತ್ತಿಲ್ಲದೆ ಕಾರ್ಯಕ್ರಮಕ್ಕೆ ಭಾಗವಹಿಸದೆ, ಅಲ್ಲಿ ಕಾರ್ಯಕ್ರಮದಲ್ಲಿ ಏನು ನಡೀತು ಅಂತಕ್ಕಂಥ ಅರಿವು ಕೂಡ ಇಲ್ಲದೆ ಯಾರೋ ಹೇಳಿದಂಥ ಮಾತನ್ನು ಕೇಳಿ ಮೊನ್ನೆ ಪತ್ರಿಕಾಗೋಷ್ಠಿನ ಮಾಡಿರ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಅದು ಮೈಸೂರು ಮಿತ್ರದಲ್ಲಿ ಭಾಳ ದೊಡ್ಡ ಮಟ್ಟಕ್ಕೆ ಅದನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಸಂಘಟನೆಗೂ ಕೂಡ ಆಘಾತ ಆಯಿತು, ಒಂಥರ ಮಾನಸಿಕವಾಗಿ ನಮಗೆ ಯಾತನೆ ಆಯಿತು. ಈ ಪತ್ರಿಕಾಗೋಷ್ಠಿ ಮಾಡಿದಂಥವ್ರು ಅಲ್ಲಿ ವಕೀಲರು ವಕೀಲರು ಕೂಡ ಇದ್ದಾರೆ ಮತ್ತು ಮಾದಿಗ ಸಂಘಟನೆ ಮುಖಂಡರು ಕೂಡ ಇದ್ದಾರೆ. ನಾವು ಯಾರೂ ಕೂಡ ಅವರ ದ್ವೇಷಿಗಳಲ್ಲ, ಅವರ ವಿರೋಧಿಗಳಲ್ಲ. ಅವರು ಆಲೋಚನೆಯನ್ನು ಮಾಡಬೇಕಾಗಿತ್ತು. ಭಾರತದ ಇತಿಹಾಸ, ಭಾರತ ಉದ್ದಗಲಕ್ಕೂ ನೋಡಿದಂಥ ಸಂದರ್ಭದಲ್ಲಿ ಎಡ ಬಲಕ್ಕೆ ಆಗಿರ್ತಕ್ಕಂಥ ಅವಮಾನ, ಅಸ್ಪೃಶ್ಯತೆ ಬೇರೆ ಯಾವ ಸಮಾಜಕ್ಕೂ ಕೂಡ ಇಲ್ಲ. ಆ ನೋವು ಇವತ್ತಿಗೂ ಕೂಡ ನಮ್ಮನ್ನು ಬಾಧಿಸ್ತಾ ಇದೆ. ನನ್ನ ಮಾದಿಗ ಸಮುದಾಯದ ನಾಯಕರುಗಳು, ನೀವು ಪತ್ರಿಕಾಗೋಷ್ಠಿ ಮಾಡೋದಕ್ಕಿಂತ ಮುಂಚಿತವಾಗಿ ಮುಖಂಡರನ್ನ ಕರೆದು ನೀವು ಚರ್ಚೆ ಮಾಡಬೇಕಾಗಿತ್ತು. ಏನು ನಡೀತು ಚರ್ಚೆ ಅನ್ನೋದನ್ನು ನಿಮ್ಗೆ ಅರ್ಥವಾಗ್ದಿತ್ತು. ನಮಗೆ ನೋವಿದೆ. ಎಡಗೈಗೆ ಅನ್ಯಾಯ ಆದರೂ ಕೂಡ ಬಲಗೈಗೆ ಭಾಳ ಸಂಕಟ ಆಗ್ತದೆ. ನಿಮಗೆ ಯಾಕೆ ಬಲಗೈಗೆ ಅನ್ಯಾಯ ಆದಾಗ ಎಡಗೈಗೆ ಸಂಕಟ ಯಾಕಾಗಿಲ್ಲ ಅಂತಕ್ಕಂಥದ್ದನ್ನು ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತೀವಿ. ಇವತ್ತು ಕೂಡ ನಿಮ್ಮನ್ನು ನಾವು ವಿರೋಧ ಮಾಡ್ತಾ ಇಲ್ಲ ನಾವು, ಅಥವಾ ನಾವು ಯಾರೂ ಕೂಡ ಒಳ ಮೀಸಲಾತಿಯ ದ್ರೋಹಿಗಳಲ್ಲ. ನಾವು ಈ ಸಮಾಜಕ್ಕೆ ಇನ್ನೂ ಕೂಡ ಸಮಾನತೆ ಸಿಕ್ಕಿಲ್ವಲ್ಲ ಸಿಕ್ಕಿಲ್ವಲ್ಲ ಅಂತಕ್ಕಂಥ ನೋವಲ್ಲಿ ನಾವೆಲ್ಲರೂ ಕೂಡ ಬಾಧಿಸ್ತೇ ಬಾಧಿಸ್ತಾ ಇದೆ ನಮಗೆಲ್ಲರೂ ಕೂಡ. ಏನು ಎಪ್ಪತ್ತೈದು ವರ್ಷದ ಮೀಸಲಾತಿಯಲ್ಲಿ ಈ ದೇಶದಲ್ಲಿ ಅಥವಾ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಪ್ಪತ್ತು ಎಪ್ಪತ್ತೈದು ಲಕ್ಷಕ್ಕಿಂತ ಅಧಿಕವಾಗಿರ್ತಕ್ಕಂಥ ಎಡ ಮತ್ತು ಬಲ ನನ್ನ ಪ್ರಕಾರ ಎಂಬತ್ತು ಲಕ್ಷದ ಮೇಲಿದೆ ಅನ್ಕೊಂಡು ನಾನಾರು ಕೂಡ ಅನ್ಕೊಂಡಿದ್ದೀನಿ ಇವತ್ತಿನ ಪ್ರಕಾರ. ನಮಗೆ ನೋವಿದೆ. ಇವತ್ತು ಕೂಡ ಸಾಮಾಜಿಕ ಸಮಾನತೆ ಸಿಕ್ಕಿಲ್ಲ, ಸಮಾನತೆ ಸಿಕ್ಕಿಲ್ಲ, ಸಮಾನತೆ ಸಿಕ್ಕಿಲ್ಲ. ಶಿಕ್ಷಣ ಸಿಕ್ ಮಾಡಿದ್ರೂ ಕೂಡ ಇವತ್ತು ಉದ್ಯೋಗದ ಕೊರತೆ ನಿರಂತರವಾಗಿ ನಮ್ಮೆಲ್ಲರನ್ನೂ ಕೂಡ ಕಾಡ್ತಾ ಇದೆ. ಈ ಪತ್ರಿಕಾಗೋಷ್ಠಿ ಮಾಡೋರಿಗೆ ನಿಮ್ಗೆ ಯಾರೂ ಕೂಡ ಇದು ಅರ್ಥವಾಗ್ಲಿಲ್ವ ನಿಮಗೆ? ನಿಮ್ಮ ಮನಸ್ಸಿಗೆ ಆಘಾತವಾಗಲಿಲ್ಲ ನಿಮಗೆ? ಯಾರ ವಿರುದ್ಧ ನೀವು ಹೇಳಿಕೆ ಕೊಡ್ತಾ ಇದ್ದೀರಾ ನೀವು? ಅಂಬೇಡ್ಕರ್ ಆ ವಿದ್ಯಾಸಂಸ್ಥೆ ಇಲ್ಲಿ ತನಕನೂ ಕೂಡ ಮಾಡಿದ್ರಲ್ಲಿ ಒಂದು ತಪ್ಪಿಲ್ಲ ಅಂದರೆ ವಿಶ್ವವಿದ್ಯಾನಿಲಯ ಕಣ್ಣು ಮುಚ್ಕೊಂಡು ಕೂತಿದೆಯಾ? ರಿಜಿಸ್ಟರು, ವಿ ಸಿ ಅವ್ರಿಗೆ ಯಾರೂ ಕೂಡ ಪರಿಜ್ಞಾನವಿಲ್ವಾ? ಪ್ರತಿ ಸಂದರ್ಭದಲ್ಲೂ ಕೂಡ ಅಧ್ಯಕ್ಷತೆಯನ್ನು ವಹಿಸ್ತಾರೆ ವಿ ಸಿ ಆದಂಥವ್ರು, ರಿಜಿಸ್ಟ್ರಾರ್ ಆದಂಥವ್ರು ಭಾಗವಹಿಸ್ತಾರೆ. ಅಲ್ಲಿ ಒಂದು ಸಣ್ಣ ಕಪ್ಪು ಚುಕ್ಕೆನೂ ಇಲ್ಲ. ಡಾಕ್ಟರ್ ಸೋಮಶೇಖರ್ ಅಂತಕ್ಕಂಥ ವ್ಯಕ್ತಿ ಭಾಳ ಸರಳ ಸಜ್ಜನಿಕೆಗೆ ಹೆಸರಾದಂಥ ವ್ಯಕ್ತಿ.
ಆತ ಆ ಸಂಸ್ಥೆಯನ್ನು ನಿರ್ವಹಣೆ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಭಾಳಷ್ಟು ಪ್ರಬುದ್ಧ ಮಾನಕ್ಕೆ ಬಂದಿದೆ. ಇವತ್ತು ವಿದ್ಯಾರ್ಥಿಗಳಲ್ಲಿ ಒಂದು ಅವೇರ್ನೆಸ್ ಮೂಡಿದೆ, ಸಮಾಜಕ್ಕೆ ಒಂದು ಅವೇರ್ನೆಸ್ ಮೂಡಿದೆ. ಮತ್ತು ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಯಾರು ಸಾ ಅಸಮಾನರೇನಲ್ಲ, ಸಾಮಾನ್ಯರೇನಲ್ಲ, ಎಲ್ಲ ಬುದ್ಧಿಜೀವಿಗಳು, ಚಿಂತಕರು, ಸಾಹಿತಿಗಳು, ವಿದ್ಯಾವಂತರು, ಬುದ್ಧಿವಂತರು, ಎಲ್ಲ ಸಮಾಜಕ್ಕೂ ಎಲ್ಲ ಧರ್ಮೀಯರಿಗೂ ಕೂಡ ಮುಕ್ತವಾದಂಥ ಅವಕಾಶ ಇದ್ದಂಥದ್ದು. ಅಲ್ಲಿ ಬಂದಂಥ ಮಹನೀಯರಲ್ಲಿ ಯಾರಾದರೂ ಕೂಡ, ಈಗ ರವಿವರ್ಮ ಕುಮಾರ್ ಅವರೇನು ಸಾಮಾನ್ಯರೇ ಅವರು, ಮತ್ತು ಮೋಹನ್ ಗೋಪಾಲ್ರವರು, ಜವಾಹರ್ ನಿಸಾ ನಿಸಾಸ್ ಅಂತಕ್ಕಂಥವ್ರು, ಮತ್ತು ತೆಲಂಗಾಣದಿಂದ ಬಂದ ಚಿನ್ನಾರಾವ್ರವರು, ಚಂದ್ರಶೇಖರ್ ಅವರು, ಇಷ್ಟೂ ಜನನು ಕೂಡ ಭಾಳ ಅದ್ಭುತವಾಗಿ ಮಾತನಾಡಿದ್ದಾರೆ. ಭಾಳ ಅದ್ಭುತವಾಗಿ ಅವ್ರು ಎಂದೂ ಕೂಡ ಒಳ ಮೀಸಲಾತಿ ಬಗ್ಗೆ ಮಾತನಾಡಲಿಲ್ಲ, ಮತ್ತು ಅದು ವಿರುದ್ಧವಾಗೂ ಕೂಡ ಮಾತಾಡಲಿಲ್ಲ. ಅದು ಯಾವುದೇ ಒಂದು ಸುಪ್ರೀಂ ಕೋರ್ಟು ತೀರ್ಪನ್ನು ಕೊಟ್ಟ ಮೇಲೆ ಅದು ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು, ಜನಪ್ರತಿನಿಧಿಗಳ ಮುಂದೆ ಚರ್ಚೆ ಆಗಬೇಕು ಅಂತಕ್ಕಂಥ ಮಾಹಿತಿ ಕೊಟ್ಟರು. ಮಾದಿಗರ ವಿರುದ್ಧವಾಗಲಿ, ಬಲಗೈನವರ ವಿರುದ್ಧವಾಗಲಿ ಅವ್ರು ಎಂದೂ ಕೂಡ ಪ್ರಚೋದನೆ ಮಾಡಲಿಲ್ಲ. ಯಾವ ಧರ್ಮದ ಯಾವ ಜಾತಿ ವಿರುದ್ಧನೂ ಕೂಡ ಪ್ರಚೋದನೆ ಮಾಡಲಿಲ್ಲ. ಒಂದು ಸತ್ಯ ಸತ್ಯತೆನ ಮುಕ್ತವಾಗಿ ಅದನ್ನು ಬಿಟ್ಟರು. ಆದರೆ ನಿಮಗೆ ಸಂವಾದ ಇತ್ತಲ್ಲ, ಸಂವಾದದಲ್ಲೂ ಕೂಡ ಎಲ್ಲರೂ ಕೂಡ ಪ್ರಶ್ನೆ ಮಾಡಿದ್ರು. ಆ ಪ್ರಶ್ನೆಗೆ ಉತ್ತರ ಅಲ್ಲೇ ಸಿಕ್ತು ನಿಮಗೆಲ್ಲರೂ ಕೂಡ. ಯಾರು ಕೂಡ ಅದು ವಿರೋಧ ಮಾಡಲಿಲ್ಲ. ಆದರೆ ನೀವು ಒಂದು ಸಮಾಜ ಒಂದು ಸಮಾಜವನ್ನು ಎತ್ತು ಕಟ್ಟುವಂಥ ಪ್ರಯತ್ನ ಇದೆಯಲ್ಲ, ಇದು ನಿಮ್ಮ ಮೂರ್ಖತನ. ನಾವು ಮಾದಿಗರ ವಿರೋಧಿಯಲ್ಲ, ಒಳ ಮೀಸಲಾತಿ ವಿರೋಧಿಗಳಲ್ಲ. ಹೊಸ ಒಳ ಮೀಸಲಾತಿ ಅಂಕಿಅಂಶ ಏನಾದರೂ ಕೂಡ ನಿಮಗೆ ಗೊತ್ತಿದೆಯಾ? ಸದಾಶಿವ ಆಯೋಗನೂ ಕೂಡ ಸದಾಶಿವರನ್ನೇ ಕರೆದು ಒಂದು ವೇದಿಕೆಯನ್ನು ಕೂಡ ಅಲ್ಲಿ ಮಾಡಿದರು ಅಂಬೇಡ್ಕರ್ ಸ್ಟಡಿ ಸೆಂಟ್ರಲ್ಲಿ, ಅವ್ರ ನೇತೃತ್ವದಲ್ಲಿ. ಅವರೇ ಹೇಳಿದರು, ನಾನು ಇನ್ನೂ ಕೂಡ ಬರೆದು ಕೊಟ್ಟಿದ್ದೀನಿ ಹೊರತು ಅದು ಮುಕ್ತವಾಗಿ ಇನ್ನೂ ಚರ್ಚೆಗೆ ಬಂದಿಲ್ಲ, ಸರ್ಕಾರ ಇನ್ನೂ ಕೂಡ ನಾ ಬರೆದಿರ್ತಕ್ಕಂಥದ್ದನ್ನು ಓಪನ್ ಮಾಡಿಲ್ಲ ಅಂತ ಅವರೇ ಮುಕ್ತವಾಗಿ ಹೇಳಿದ್ದಾರೆ ಸದಾಶಿವರವರು. ಜ್ಞಾಪಕ ಇದೆಯೇನೋ ಗೊತ್ತಿಲ್ಲ ಅವ್ರಿಗೆ. ಅವತ್ತು ಒಂದು ದಿನ ಇಡೀ ದಿನ ಚರ್ಚೆ ಆಯಿತು. ಬನ್ನಿರಿ, ನಾವು ನೀವು ಅಧಿಕಾರ ತಗೊಂಡ್ರೆ ನಮ್ಗೆ ಹೊಟ್ಟೆ ಉರಿ ಏನ್ರಿ? ನೀವೇ ಮುಖ್ಯಮಂತ್ರಿ ಆಗ್ರಿ, ನೀವೇ ಪ್ರಧಾನಮಂತ್ರಿ ಆಗ್ರಿ, ಸ್ವಾಗತ ಮಾಡ್ತೀವಿ ಕಣ್ರಿ. ಅದೇ ಕಣ್ರಿ ನಮ್ಗೆ ಅಂಬೇಡ್ಕರ್ ಹೇಳ್ಕೊಟ್ಟಿರ್ತಕ್ಕಂಥದ್ದು. ಯಾವ ಶೋಷಿತ ಸಮಾಜ, ಯಾರು ಅಸ್ಪೃಶ್ಯತೆಗೆ ಒಳಗಾಗಿದ್ದಾರೆ, ಯಾರಿದ್ರಿ, ಯಾರಿಗೆ ಧ್ವನಿ ಇಲ್ಲ, ನಿಮ್ಮೆಲ್ರಿಗೂ ಕೂಡ ನಾನು ಮೀಸಲಾತಿ ಮೂಲಕ ನಿಮ್ಮೆಲ್ಲರೂ ಕೂಡ ಸಮಾನತೆಯನ್ನು ಕೊಟ್ಟಿದ್ದೀನಿ. ನೀವೆಲ್ಲರೂ ಕೂಡ ಒಗ್ಗ ಆ ಸಮಾನತೆಯನ್ನು ನೀವು ಕಾಪಾಡ್ಕೊಳ್ಳಿ ಅಂತಕ್ಕಂಥ ಸಂದೇಶವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು. ನಿಮ್ಮನ್ನೇನಾರು ವಿರೋಧ ಮಾಡಿ ಅಂತ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು?
ನೀವು ಒಬ್ಬ ಡಾಕ್ಟರ್ ಸೋಮಶೇಖರ್ ವಿರುದ್ಧ ರಾಜ್ಯಪಾಲರಿಗೆ ದೂರು ಕೊಟ್ಟಿರ್ತಕ್ಕಂಥದ್ದು ಮೊದಲನೇ ತಪ್ಪು. ನೀವು ಹೋರಾಟ ಮಾಡ್ತಿರ್ತಕ್ಕಂಥದ್ದು ಮೊದಲನೇ ತಪ್ಪು. ಒಳ ಮೀಸಲಾತಿ ಜಾರಿಯಾಗಲಿ, ನಾವು ಖಂಡಿತವಾಗ್ಲೂ ವಿರೋಧಿಗಳಲ್ಲ. ಚರ್ಚೆ ಆಗಕ್ಕೆ ನಿಮಗೇನು ಕಷ್ಟ? ನಾವೇನು ವಿರೋಧ ಮಾಡ್ತಾಯಿದ್ದೀವಾ? ಎಲ್ಲವನ್ನೂ ತ್ಯಾಗ ಮಾಡೋಕ್ಕೆ ನಿಂತಿದ್ದೀವಿ ಬಲಗೈನವ್ರು. ನಿಮಗೆ ನಾನು ಓಪನ್ ಆಗಿ ಹೇಳ್ತೀನಿ, ನೀವೇ ಮುಖ್ಯಮಂತ್ರಿ ಆಗ್ತೀರಾ, ನೀವೇ I S L ಹೆಚ್ಚು ಪಡ್ಕೊಂತೀರಾ, ನೀವೇ I P S L ಹೆಚ್ಚು ಪಡ್ಕೊಂತೀರಾ. ನಿಮ್ಗೆ ಎಲ್ಲಿ ವಂಚನೆ ಆಗಿದೆ ಹೇಳಿ? ನಾವು ತಾನೇ ಏನು ಉದ್ಧಾರ ಆಗಿದ್ದೀವಿ, ನೀವು ನಾವು. ಅರೆ ಕೆಲವರು ಪ್ರಾಮಾಣಿಕವಾಗಿ ನಮ್ಮ ರಾಜಕಾರಣಿಗಳು ಎಲ್ಲ ಬೆರಳೆಣಿಕೆಯಷ್ಟು ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ದಾರೆ. ಇನ್ನು ಉಳಿದಂಥವ್ರು ಮಾಡೋಕ್ಕೆ ಸಾಧ್ಯವಾಗಿಲ್ಲ. ಅವರು ಸ್ವಾರ್ಥಿಗಳು ಇದ್ದಾರೆ. ಅದಕ್ಕೆ ಇಡೀ ಸಮಾಜದ ಮೇಲೆ ಬೆರಳು ತೋರಿಸ್ತೀರಾ? ಇಡೀ ಸಮಾಜದ ಮೇಲೆ ಇವ್ರು ಮಾತ್ರ ಬದುಕ್ತಿದ್ದಾರೆ ಅಂತಕ್ಕಂಥ ಮನಸ್ಥಿತಿ ಇಟ್ಕೊಂಡಿದ್ದೀರಾ? ನೀವು ಎಷ್ಟು ಹಳ್ಳಿ ಸುತ್ತಿದ್ದೀರಾ, ಎಷ್ಟು ಗ್ರಾಮ ಸುತ್ತಿದ್ದೀರಾ, ಎಷ್ಟು ತಾಲೂಕು ಸುತ್ತಿದ್ದೀರಾ, ಎಷ್ಟು ಜಿಲ್ಲೆ ಸುತ್ತಿದ್ದೀರಾ? ಇವತ್ತು ಕೂಡ ಪರಿಸ್ಥಿತಿಯ ನೋವನ್ನು ನಮಗೆ ಕಣ್ಣೀರು ಬರ್ತದೆ ನಮಗೆ. ಅದು ಮಾದಿಗ ಸಮು ಸಮುದಾಯ ಇರ್ಬೋದು, ಅದು ಒಲೆ ಇರ್ಬೋದು. ಇವ್ರ ಪರಿಸ್ಥಿತಿ ನಿಮ್ಗೆ ಗೊತ್ತಿದೆಯಾ ನಿಮಗೆ? ದಯವಿಟ್ಟು ನೀವು ಆಲೋಚನೆ ಮಾಡಬೇಕು. ನೀವು ರಾಜ್ಯಪಾಲರಿಗೆ ಸೋಮಶೇಖರ್ ವಿರುದ್ಧ ಕೊಟ್ಟ ತಕ್ಷಣ ಭಯ ಪಡೋದಿಲ್ಲ, ಆತಂಕ ಪಡೋದಿಲ್ಲ. ಅಂತ ಮಾಡಬಾರ್ದು ತಪ್ಪನ್ನು ಕೂಡ ಏನೂ ಮಾಡಿಲ್ಲ ಸೋಮಶೇಖರ್ ಅವರು. ನಾವು ಕೂಡ ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತೀವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಮನವಿಯನ್ನು ಕೊಡ್ತೀವಿ. ನೀವು ಇದೇ ಥರ ಮುಂದುವರಿಯೋದಾದರೆ ನಾವು ಕೈ ಕಟ್ಟಿ ಬಾಯಿ ಮುಚ್ಚಿ ಕೂತ್ಕೊಳ್ತಕ್ಕಂಥ ಸಂಘಟನೆಯವರಲ್ಲ. ನಾವು ಯಾರು ಸಂಘಟನೆ ವಿರುದ್ಧ ಮಾತಾಡ್ತಾ ಇದ್ದೀನಿ, ಇಡೀ ಮಾದಿಗ ಸಮುದಾಯದ ವಿರುದ್ಧ ಮಾತಾಡ್ತಾ ಇಲ್ಲ. ಯಾರು ಸಂಘಟಕರು ನೀವು ಪ್ರಚೋದನೆ ಮಾಡ್ತಾ ಇದ್ದೀರಿ, ನಿಮ್ಮ ವಿರುದ್ಧ ನಾನು ಹೋರಾಟಕ್ಕೆ ಇಳಿಬೇಕಾಗ್ತದೆ ಬೀದಿಗೆ. ಬನ್ನಿ, ಮುಕ್ತವಾಗಿ ಚರ್ಚೆಗೆ ಬನ್ನಿ. ಅರೆ ನೀವು ಇಲ್ಲಿ ಕುಂತಿದ್ದಂಥ ಐದು ಜನ ನೀವು ಬರೋರಿ ಅಂಬೇಡ್ಕರ್ ಅಧ್ಯಯನ ಕೇಂದ್ರಕ್ಕೆ, ನೀವು ಭಾಗವಹಿಸಿದ್ರೆ ಕಾರ್ಯಕ್ರಮಕ್ಕೆ, ಅಲ್ಲಿ ಪ್ರಶ್ನೆ ಮಾಡಬೇಕಾಗಿತ್ತು. ಪ್ರಬುದ್ಧ ಇಲ್ಲ ಅಂತಕ್ಕಂಥ ಗೊತ್ತಾಯ್ತದೆ. ಇವತ್ತೊಂದು ಹೇಳಿಕೆ ನೋಡಿದೆ ನಾನು ವಾಚಕರ ವಾಣಿಯಲ್ಲಿ, ಹನುಮಂತಪ್ಪ ಅಂತಕ್ಕಂಥವ್ರು ಕೂಡ ಅವ್ರ ಐದು ಜನದ ವಿರುದ್ಧವಾಗಿ ಇವರು ಒಳ ಮೀಸಲಾತಿ ವಿರೋಧಿಗಳು ಅಂತ ಹೇಳ್ತಾರೆ. ಎಷ್ಟು ವೇದಿಕೆಯಲ್ಲಿ ಭಾಗವಹಿಸಿದಿರಿ ಅವ್ರ ಜೊತೆಲಿ ನೀವು? ಯಾಕೆ ಪ್ರಶ್ನೆ ಮಾಡಿಲ್ಲ ನೀವು ಅವ್ರನ್ನ, ಐದು ಜನವನ್ನ? ದಡ್ರ ನೀವು ಹಾಗಾದ್ರೆ? ಸುಮ್ಮನೆ ಇಲ್ಲೇ ಸಲ್ಲದ ಆರೋಪಗಳನ್ನ ಮಾಡ್ತಕ್ಕಂಥದ್ದು ನಿಲ್ಲಿಸಬೇಕು. ಸೋಮಶೇಖರ್ ಬಗ್ಗೆ ನೀವು ಎಷ್ಟೇ ದೂರು ಕೊಟ್ಟರು ಕೂಡ ನಾವು ಪ್ರತಿ ದೂರು ಕೊಡಲಿಕ್ಕೆ ಅವ್ರ ಪರವಾಗಿ ನಿಂತಿದ್ದೀವಿ. ಇಡೀ ವಿದ್ಯಾರ್ಥಿ ಸಮೂಹ ನಿಂತಿದೆ. ಇವತ್ತು ಸಂಶೋಧಕರ ಸಂಘ ಸಂಘಟನೆ ಇಡೀ ಗಂಗೋತ್ರಿಯಲ್ಲಿ ಸುಮಾರು ಮೂರು ಸಾವಿರ ವಿದ್ಯಾರ್ಥಿ ಇರ್ತಕ್ಕಂಥ ಒಬ್ಬ ನಾಯಕ ನನ್ನ ಜೊತೆಲಿ ಬಂದು ಕೂತಿದ್ದಾನೆ, ಮುಂದೆನೂ ಹಿಂದೆನೂ ಕೂಡ ಕೂತಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಕೂಡ ಬಗ್ಗಂಥ ಸಂಘಟನೆ ಅಲ್ಲ. ಈ ದೇಶಕ್ಕೆ ಏನಾದ್ರು ಕೂಡ ಒಂದು ಮುನ್ನುಡಿಯನ್ನು ಬರೆದಿದ್ದಾರೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥೈಸ್ಕೋಬೇಕಾಗಿರ್ತಕ್ಕಂಥದ್ದು. ಇಷ್ಟನ್ನು ನಿಮ್ಮ ಮುಂದೆ ಹೇಳಿ ಮಾತನಾಕ ಮಾತನಾಡ್ತಕ್ಕಂಥವ್ರು ಕೊಡ್ತೀನಿ. ಏನಾದ್ರು ಪ್ರಶ್ನೆ ಇದ್ದರೆ ಆಮೇಲೆ ಉತ್ತರವನ್ನು ಕೊಡ್ತಕ್ಕಂಥದ್ದು ಮಾಡ್ತೀವಿ.
ಸದಾಶಿವ ವರದಿ ಜಾರಿ ಬಂದ ನಂತರ ಅಷ್ಟೇ ಮತ್ತೆ ಜಾತಿ ಗಣತಿ ಜನಗಣತಿಯ ಅವಶ್ಯಕತೆ ಇರೋದಿಲ್ಲ ಅಂತ ಅವ್ರ ವಾದ. ಮೊನ್ನೆ ಬಂದು ಪ್ರೆಸ್ ಮೀಟ್ ಮಾಡಿದ್ರು. ಅಲ್ಲಿ ಅವತ್ತು ಮತ್ತೆ ವಿಮರ್ಶೆ ಆಗಬೇಕು, ಜಾತಿ ಜನಗಣತಿ ಆಗಬೇಕು ಅಂತ ಹೇಳಿರೋದಕ್ಕೆ ವಿರೋಧ ಅಂತ ಅವ್ರು ಹೇಳ್ತಾರೆ.
ನಾನು ನಿಮಗೊಂದು ಮಾತನ್ನು ಕೇಳ್ತೀನಿ. ಸದಾಶಿವ ಆಯೋಗದಲ್ಲಿ ಒಳಗಡೆ ಇರ್ತಕ್ಕಂಥದ್ದನ್ನು ಈ ಅಂಕಿಅಂಶ ಇವ್ರಿಗೆ ಯಾಕೆ ಗೊತ್ತಾಯ್ತು ಇವ್ರಿಗೆ? ಅದೇನಿದ್ರು ಕೂಡ ಗೌಪ್ಯವಾಗಿರ್ತಕ್ಕಂಥದ್ದು ಅಂಕಿಅಂಶ. ನಾವು ಅದನ್ನು ಸಾರ್ವಜನಿಕರಿಗೆ ಬಿಡಿ, ಅದನ್ನು ಸಾರ್ವಜನಿಕ ಚರ್ಚೆಗೆ ಬಿಡಿ, ಸರ್ಕಾರಕ್ಕೆ ಚರ್ಚೆಗೆ ಬಿಡಿ, ಸಾ ಎಲ್ರಿಗೂ ಕೂಡ ಗೊತ್ತಾಗಲಿ ಏನಿದೆ ಅಂತಕ್ಕಂಥದ್ದು. ಸತ್ಯಸತ್ಯತೆ ಗೊತ್ತಾದ ಮೇಲೆ ಮಾಡಲಿ. ಯಾ ನಾವು ಒಳ ಮೀಸಲಾತಿ ವಿರೋಧಿಗಳಲ್ಲ ಅಂತ ನೂರು ಸಾರಿ ಸ್ಪಷ್ಟಪಡಿಸಿದೆ.
ಸುಪ್ರೀಂ ಕೋರ್ಟ್ ಆದೇಶದ ವಿರುದ್ಧವಾಗಿದ್ದೀರಿ ಅಂತ ಅವರು ಆರೋಪ ಮಾಡ್ತಾರೆ.
ಖಂಡಿತವಾಗ್ಲೂ ಸುಪ್ರೀಂ ಕೋರ್ಟ್ ಆದೇಶದ ವಿರುದ್ಧವಿಲ್ಲ. ಸುಪ್ರೀಂ ಕೋರ್ಟ್ ಏನು ಡೈರೆಕ್ಷನ್ ಕೊಟ್ಟಿದೆ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಾರ್ವಜನಿಕರ ಗಮನಕ್ಕೆ ಬಿಡಿ, ನಂತರದಲ್ಲಿ ಅದನ್ನು ಚರ್ಚೆ ಆಗಲಿ ಅಂತ ಹೇಳಿರ್ತಕ್ಕಂಥದ್ದು ಸ್ಪಷ್ಟತೆ ಇದು.
ಜನಸಂಖ್ಯೆಯಲ್ಲಿ ನಾವು ಜಾಸ್ತಿ ಇದ್ರು ಜನಸಂಖ್ಯೆ ಕಡಿಮೆ ಇರ್ತಕ್ಕಂಥ ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಆರೋಪ.
ಎಲ್ಲಿ ಜನಸಂಖ್ಯೆ ಜಾಸ್ತಿ, ಜನಸಂಖ್ಯೆ ಕಮ್ಮಿ ಎಲ್ಲಿ? ನಾನು ಒಂದು ಮಾತು ಹೇಳಿ ನಿಮ್ಗೆ ಅರ್ಥವಾಯ್ತೆ. ಎರಡೂ ಸಮುದಾಯ ಭಾರತ ದೇಶದಲ್ಲಿ ಅಸ್ಪೃಶ್ಯತೆಗೆ ಒಳಗಾಗಿರ್ತಕ್ಕಂಥದ್ದು ವಲಯ ಮತ್ತು ಮಾದಗ. ನೇರವಾಗಿ ಮಾತಾಡ್ತೀನಿ, ಮಹಾ ಇವೆರಡೂ ಸಮುದಾಯ ಮಾತ್ರ ಅಸ್ಪೃಶ್ಯತೆಗೆ, ಜ ಅತ್ಯಾಚಾರಕ್ಕೆ ಒಳಗಾಗಿರ್ತಕ್ಕಂಥ ಇವೆರಡೂ ಸಮುದಾಯ ಮಾತ್ರ. ಯಾಕೆಂದರೆ ಬಹುಸಂಖ್ಯವಾಗಿದ್ದಂಥದ್ದು ಇವತ್ತೆಲ್ಲವೂ ಕೂಡ ವಿಭಜನೆ ಆಗಿದೆ. ಮುಸ್ಲಿಮರು ಕನ್ವರ್ಟ್ ಆಗಿದ್ದೀವಿ, ಕ್ರಿಶ್ಚಿಯನರು ಕನ್ವರ್ಟ್ ಆಗಿದ್ದೀವಿ, ಲಿಂಗಾಯತರು ಕನ್ವರ್ಟ್ ಆಗಿದ್ದೀವಿ. ಯಾರು ಅನ್ಯತೆ ಭಾವಿಸಕ್ಕೆ ಹೋಗಬೇಡಿ. ನಾವು ಇವತ್ತು ಬಹುಸಂಖ್ಯಾತರು, ಇವತ್ತು ಅಲ್ಪಸಂಖ್ಯಾತರಾಗಬೇಕು ಅಂತೇಳಿ ಈ ರಾಜಕಾರಣಿಗಳು ಈ ದುರುದ್ದೇಶದಿಂದ ಅಂತ ಹುನ್ನಾರ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ತಾವು ಒಬ್ಬರು ರಾಜಕಾರಣಿಗಳು.
ಹೌದು, ನನಗೆ ಪ್ರಾಮಾಣಿಕತೆ ಇದೆ, ಶಿಸ್ತಿದೆ, ಸತ್ಯಕ್ಕೆ ಹತ್ತಿರವಾಗಿದ್ದೀನಿ. ನಂತರ ಬಂದು ನಮ್ಮ ಜೊತೆ ಚರ್ಚೆ ಮಾಡಿದ್ರೆ ನಿಮ್ಮನ್ನು ಕೂಡ ನಾನು ಒಪ್ಕೋತೀನಿ. ನಾನು ರಾಜಕಾರಣಿಯಾಗಿ ಯಾವುದನ್ನು ಕೂಡ ವಿರೋಧ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ.
ಆಗ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಿ. ಒಂದೇ ಸಮುದಾಯದಲ್ಲಿ ಇದ್ರೂ ಕೂಡ ಅರ್ಜಿ ಮೇಲೆ ಅರ್ಜಿ ಕೊಡೋದು, ಅವ್ರ ಅರ್ಜಿ ಕೊಟ್ಟರೆ ನೀವು ಅರ್ಜಿ ಕೊಡೋದು, ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀರಿ.
ಖಂಡಿತವಾಗ್ಲೂ ತಪ್ಪು ಮಾಹಿತಿ ನಾನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಫಸ್ಟು ಅದನ್ನು ಅವ್ರು ನಿಲ್ಲಿಸಬೇಕು. ಯಾಕೆಂದರೆ ಅದನ್ನು ತಪ್ಪು ಮಾಡಿರೋರು ಅವರು, ಅರ್ಜಿ ಕೊಡೋಕೆ ಶುರು ಮಾಡಿರೋರು ಅವರು. ಅವರು ನಿಜವಾಗ್ಲೂ ಕೂಡ ನಾವು ಅಣ್ಣ ತಮ್ಮಂದಿರು ಅಂತ ಪ್ರೀತಿಯಿಂದ ಕಾಣ್ತಿದ್ದೀವಲ್ಲ, ಆ ಅಣ್ಣ ತಮ್ಮಂದಿರು ಅಂತಕ್ಕಂಥ ಭಾವ ನಮ್ಮ ಮುಂದೆ ಬಂದು ಚರ್ಚೆ ಮಾಡಬೇಕಾಯ್ತು. ಅಂದರೆ ನಾವೊಂದು ಪ್ರತಿದೂರು ಕೊಡಲೇಬೇಕಲ್ಲ. ಅವ್ರು ಮಾಡ್ತಿರ್ತಕ್ಕಂಥ ಕೆಲವೇ ಕೆಲವರು ಮಾತ್ರ, ಇದಕ್ಕೆ ಹೆಚ್ಚು ಮಾನ್ಯತೆ ಕೊಡಬೇಡಿ. ಸೋಮಶೇಖರ್ ಅಂಥ ವ್ಯಕ್ತಿಯಲ್ಲ, ಇಪ್ಪತ್ತೈದು ವರ್ಷದಿಂದ ನಿರ್ವಹಣೆ ಮಾಡಿರ್ತಕ್ಕಂಥ ವ್ಯಕ್ತಿ ಏ ಮಾತಾಡ್ತಾನೆ. ಅವರು ಕೂಡ ಒಳ ಮೀಸಲಾತಿ ಮಾತನ್ನು ಎಲ್ಲೂ ಕೂಡ ಮಾತಾಡಿಲ್ಲ.
ಈಗ ಇವರು ಯಾರು ಕೇಶವಮೂರ್ತಿಯವರು ಮಾರನೇ ದಿವಸನೇ ರಾಜ್ಯಪಾಲರಿಗೆ ಏನೋ ಮನವಿ ಕೊಡ್ತಾ ಇದ್ದೀವಿ ಅಂತ ಕೇಶವ ಮೇಲೆ ಏನು ಆಕ್ಷನ್ ತಗೊಳ್ಳೋದಕ್ಕೆ ನಿಮ್ಮ
ಅವರಷ್ಟು ನಾನು ಮೂರ್ಖನಲ್ಲ. ನಾನು ನಾನು
ಸರ್, ಪ್ರಶ್ನೋತ್ತರ ಒಂದೆರಡು ಮೆಸೇಜ್ ಹೇಳಬೇಕಾಗಿದೆ, ಅದಕ್ಕೆ ಇಲ್ಲಿ
ಸರಿ ಸರಿ ಸರಿ
ಅಲ್ಲ ಅಲ್ಲ ಅದೊಂದು ಮಾತಾಡ್ಬಿಡ್ಲಿ.
ನಿಮ್ದಲ್ಲ.
ಅವ್ರು ನಾನು ಹೇಳ್ದಲ್ಲ ಮುಕ್ತವಾಗಿ, ಅವ್ರಿಗೆ ವಿಚಾರ ಗೊತ್ತಿಲ್ಲ. ಮಾದಿಗ ದಂಗೂರ ಅಂತ ಒಂದು ನಾಮಾಂಕಿತದಲ್ಲಿ ಅವರು ಈ ರೀತಿ ಪ್ರಚೋದನೆ ಮಾಡ್ತಾಯಿದ್ದಾರೆ. ಅವರ ಹಿಂದೆ ಯಾವುದೋ ರಾಜಕೀಯ ಶಕ್ತಿ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, ಎಲ್ರಿಗೂ ನಮಸ್ಕಾರ. ಒಂದೇ ನಿಮಿಷ ಸರ್. ಎಲ್ರಿಗೂ ನಮಸ್ಕಾರ. ಈಗಾಗಲೇ ಭಾಳ ಸ್ಪಷ್ಟವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಶ್ರೀಯುತ ಪುರುಷೋತ್ತಮ ಅವರು ತಿಳಿಸ್ಕೊಟ್ಟಿದ್ದಾರೆ. ವಿಚಾರ ಅಂದರೆ ಮೊನ್ನೆ ನಡೆದಂಥ ಕಾರ್ಯಕ್ರಮದ ವಿಚಾರವಾಗಿ ಹೇಳೋದಾದರೆ, ಅವತ್ತು ನಡೆದಂಥದ್ದು ಒಂದು ಬೌದ್ಧಿಕವಾದ ಚರ್ಚೆ. ಅದನ್ನು ನಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಯಾವುದೇ ಬೇರೆ ಉದ್ದೇಶ ಇಟ್ಕೊಂಡು ಮಾಡಿದಂಥದ್ದಲ್ಲ. ಸುಪ್ರೀಂ ಕೋರ್ಟ್ನ ತೀರ್ಪಿನ ವಿರುದ್ಧವಾದಂಥದ್ದು ಅನ್ನುವಂಥ ವಿಚಾರವನ್ನು ಮಂಡಿಸ್ತಾ ಇದ್ದಾರೆ. ಆದರೆ ಸುಪ್ರೀಂ ಕೋರ್ಟ್ನ ತೀರ್ಪೇ ಆದರೂ ಕೂಡ ಅದನ್ನು ಜನಸಾಮಾನ್ಯರಲ್ಲಿ ವಿಶ್ಲೇಷಣೆಗೆ ಒಳಪಡಿಸ್ಬೇಕಾಗ್ತದೆ. ಜನಸಾಮಾನ್ಯರಿಗೆ ತೀರ್ಪಿನ ಒಳಗಡೆ ಇರುವಂಥ ವಿಚಾರಗಳನ್ನು ಹೇಗೆ ಅರ್ಥೈಸ್ಕೋಬೇಕು ಅನ್ನುವಂಥ ವಿಚಾರವನ್ನು ಹೇಳಬೇಕಾಗಿರುವಂಥದ್ದು ಪ್ರಬುದ್ಧರ ಕರ್ತವ್ಯ. ಅದೇ ಕೆಲಸವನ್ನ ಅಂಬೇಡ್ಕರ್ ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರ ಮಾಡ್ಕೋತಾ ಬರ್ತಾ ಇದೆ. ಬಹಳವಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಒಂದು ಸಂಸ್ಥೆ ಅದು. ಅದನ್ನ ಪ್ರೊಫೆಸರ್ ಸೋಮಶೇಖರ್ ಅವರು ಬಹಳ ಹಾನೆಸ್ಟ್ ಆಗಿ ಅವ್ರ ಕೆಲಸವನ್ನು ಮಾಡ್ಕೊ ಬರ್ತಾ ಇದ್ದಾರೆ. ಹಾಗಾಗಿ ಅವ್ರ ಮೇಲೆ ಮಾಡಿರುವಂಥ ಆರೋಪ ಇದೆಯಲ್ಲ, ಅದು ಸತ್ಯಕ್ಕೆ ದೂರವಾದಂಥದ್ದು. ಪುರುಷೋತ್ತಮ ಅವರು ಹೇಳಿದಾಗೆ ನಾವು ಅದನ್ನು ಎಲ್ಲರೂ ಒಗ್ಗಟ್ಟಿನಿಂದ ಖಂಡಿಸ್ತಾ ಇದ್ದೀವಿ. ನಾನು ಒಂದು ಸಂದೇಶವನ್ನು ಈ ಮೂಲಕ ನನ್ನ ಎಡಗೈ ಸಮಾಜದ ನಾಯಕರುಗಳಿಗೆ ಕೊಡ್ಲಿಕ್ಕೆ ಇಷ್ಟಪಡುವಂಥದ್ದು, don't take us for granted. ನಮ್ಮನ್ನು ಬಹಳ ಲಘುವಾಗಿ ಪರಿಗಣಿಸಬೇಡಿ. ಯಾಕಂದರೆ ನಾವೆಲ್ಲರೂ ಶೋಷಿತರ ಸಮುದಾಯಕ್ಕೆ ಸೇರಿದಂಥವ್ರಾಗಿರೋಂಥದ್ದು, ನಾವೆಲ್ಲರೂ ಕೂಡ ಬೆನಿಫಿಷಿಯರೀಸ್. ಅರ್ಥ ಒಂದು ವಿಚಾರವನ್ನು ನಾವು ಯಾವತ್ತೂ ಮರಿಬಾರ್ದು. United we stand, divided we fall. ನಾವೆಲ್ಲರೂ ಕೂಡ ಶೋಷಣೆಗೊಳಗಾಗಿದ್ದೀವಿ ಸಮಾಜದಲ್ಲಿ. ಹಾಗಾಗಿ ಒಬ್ಬ ಟ್ರೂ ಅಂಬೇಡ್ಕರೈಟ್ ಆಗಿರುವಂಥವನು ಇನ್ನೊಬ್ಬ ಶೋಷಿತ ಸಮುದಾಯದ ಒಬ್ಬ ವ್ಯಕ್ತಿಗೆ ಯಾವತ್ತೂ ಕೂಡ ಅನ್ಯಾಯ ಮಾಡಬೇಕು ಅಂತ ಬಯಸೋದಿಲ್ಲ. ನಾವೆಲ್ಲರೂ ಕೂಡ ಪ್ರಜಾಪ್ರಭುತ್ವವಾದಿಗಳಾಗಿರ್ತೀವಿ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಈ ಸಂದೇಶವನ್ನು ನಾವು ಅವ್ರು ಕೊಡ್ಲಿಕ್ಕೆ ಇಷ್ಟಪಡ್ತೀವಿ. ಸಮುದಾಯದ ಮುಗ್ಧ ಜನಗಳನ್ನು ಮಿಸ್ಲೀಡ್ ಮಾಡಬೇಡಿ. ಆ ಸಮುದಾಯದ ನಾಯಕರಲ್ಲಿ ನಾನು ಕೇಳ್ಕೊಳಕ್ಕೆ ಇಚ್ಛ ಇಷ್ಟಪಡೋಂಥದ್ದು ಏನಂದ್ರೆ, do not mislead. ಅರೆ, ನೈಜವಾಗಿ ಏನು ನಡೀತಿದೆ ಸಮಾಜದೊಳಗಡೆ, ನಮಗೆ ಬೇಕಾಗಿರೋಂಥದ್ದು ಏನು ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸಿ. ಈ ರೀತಿಯಾದಂಥ ಚರ್ಚೆಗಳಿಂದನೇ ಸಾಧಕ ಬಾಧಕಗಳಿಗೆ ಗೊತ್ತಾಗೋದು. ಅದ್ರ ಉದ್ದೇಶ ಏನು ಅನ್ನೋಂಥದ್ದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. It is a world class program ಅವತ್ತು ನಡೆದಿದ್ದು. ಇಂಟರ್ನ್ಯಾಷನಲ್ ಲೆವೆಲ್ ರೆಕಗ್ನಿಷನ್ ಇದೆ ಸೆಂಟ್ರಿಗೆ, ರಾಷ್ಟ್ರೀಯ ಮಟ್ಟದ ಪರಿಗಣನೆ ಇದೆ ಅದಕ್ಕೆ, ಎಲ್ಲ ಕಡೆಯಿಂದ ಬರ್ತಾ ಇದೆ. ಅವತ್ತು ಭಾಗವಹಿಸಿದಂಥ ವಿದ್ವಾಂಸರದ ಉದ್ದೇಶ ಮತ್ತು ಅಭಿಪ್ರಾಯ ಕೂಡ ನೇರವಾಗಿದ್ದಂಥದ್ದು, ಒಳ ಮೀಸಲಾತಿಯ ವಿರೋಧಿಗಳಲ್ಲ, ಅದರ ವಿರುದ್ಧವಾಗಿ ಮಾಡಿದಂಥದ್ದಲ್ಲ. ಇವೆಲ್ಲವೂ ಕೂಡ ಅವತ್ತಿನ ಪತ್ರಿಕೆಗಳೇ, ಅದು ನಾಳಿನ ಪತ್ರಿಕೆಗಳಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ ಅವತ್ತೇನು ನಡೆದಿದೆ ಅಂತ. ಇವತ್ತಿಗೂ ಕೂಡ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಅವತ್ತು ನಡೆದಂಥ ಕಾರ್ಯಕ್ರಮದ ವಿಡಿಯೋ ಅವೈಲೇಬಲ್ ಇದೆ. ಇವತ್ತಿಗೂ ನೀವು ತಿಳ್ಕೊಬೋದು, ನೋಡ್ಬೋದು ಅಲ್ಲಿ ಅವರವರ ಅಭಿಪ್ರಾಯ ಏನಿತ್ತು ಅನ್ ಅಂತಕ್ಕಂಥದ್ದನ್ನು. ಅಲ್ಲಿ ಎಲ್ಲರೂ ಕೂಡ ಒಳ ಮೀಸಲಾತಿಯನ್ನು ಸ್ವಾಗತ ಮಾಡಿದಂಥವ್ರೆ. ಆದ್ರಿಂದ ನಾನು ಹೇಳಲಿಕ್ಕೆ ಹೊರಟಿದ್ದ ವಿಚಾರ ಏನಂದರೆ, ಈಗೇನು ಇವರು ಈ ನಡೆಯನ್ನು ಅನುಸರಿಸ್ತಾ ಇದ್ದಾರೆ, ಅದನ್ನು ವಿರೋಧ ಮಾಡೋದಾಗ್ಲಿ ಅಥವಾ ಪ್ರೊಫೆಸರ್ ಸೋಮಶೇಖರ್ ಅವ್ರನ್ನ ಅಮಾನತ್ ಮಾಡಲಿ ಅಂತ ಹೇಳೋದಾಗ್ಲಿ, it is a proper misconduct. ಸಮಾಜದಲ್ಲಿ ಅವರು ಮಾಡ್ತಿರುವಂಥ ಅನುಚಿತವಾದ ವರ್ತನೆ ಇದು. ಇದನ್ನು ನಾವು ನೇರವಾಗಿ ಖಂಡಿಸ್ತೀವಿ. ಅರ್ಥ ಮಾಡ್ಕೋಬೇಕು, ಒಂದು ಸೋಷಿಯಲ್ ಹಾರ್ಮನಿ ಸಮಾಜದಲ್ಲಿ ಬೇರೆ ವರ್ಗಗಳ ನಡುವೆ ಇರಬೇಕಾದಂಥ ಸೋಷಿಯಲ್ ಹಾರ್ಮನಿ ಶೋಷಿತರ ಮಧ್ಯೆನೇ ಇಲ್ಲ ಅಂದ್ರೆ ಅದಕ್ಕೆ ಅರ್ಥ ಇದೆಯಾ? ನಾವು ಯಾವ ರೀತಿಯಲ್ಲಿ ಮಾದರಿ ಆಗ್ತೀವಿ? ನಮ್ಮ ನಡುವೆ ಇಲ್ಲದೆ ಇರುವಂಥ ಸಾಮಾಜಿಕ ಸಾಮರಸ್ಯವನ್ನ ಬೇರೆಯವ್ರ ಹತ್ರ ನೀವು ಹೇಗೆ ಬಯಸ್ತೀರಿ? ಆ ಪ್ರಬುದ್ಧತೆಯನ್ನು ಬೆಳೆಸ್ಕೋಬೇಕು, ಒಗ್ಗಟ್ಟನ್ನು ನಾವು ಪ್ರದರ್ಶನ ಮಾಡಬೇಕು, ಚರ್ಚೆ ಮಾಡಬೇಕು. ಇದು ನಮ್ಮ ಉದ್ದೇಶ ಆಗಿರುವಂಥದ್ದು. ಮತ್ತು ಒಬ್ಬ ಒಂದು ವಿಚಾರ ಅವ್ರು ಅರ್ಥ ಮಾಡ್ಕೋಬೇಕು, ಸಮಾಜದ ಮಾರ್ಗದರ್ಶಕರು ಆತು ವಿದ್ಯಾವಂತರಾಗಿರ್ತಾರೆ, ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಂಥವ್ರಾಗಿರ್ತಾರೆ. ಈ ರೀತಿಯಾದಂಥ ಚರ್ಚೆಗಳನ್ನ ಅಷ್ಟು ಸುಲಭಕ್ಕೆ ಮಾಡೋಕ್ಕಾಗೋದಿಲ್ಲ. ಅವರು ಎಲ್ಲ ರೀತಿಯ ಸಾಧಕ ಬಾಧಕಗಳನ್ನು ಕೂತು ಚರ್ಚೆ ಮಾಡಿ ಮಾಡಿರುವಂಥದ್ದು, ಸಮಾಜಕ್ಕೆ ಏನು ಬೇಕಾಗಿದೆ ಅನ್ನೋಂಥದ್ದು. ಬಹಳ ಕ್ರಿಯಾಶೀಲವಾಗಿ ಆ ಸಂಸ್ಥೆ, ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ ಬಹಳ ಕ್ರಿಯಾಶೀಲವಾಗಿ ತನ್ನ ಕೆಲಸವನ್ನು ಮಾಡ್ಕೊ ಬರ್ತಾ ಇದೆ. ಆಗಿರುವಂಥ ಸಂದರ್ಭದಲ್ಲಿ ಒಬ್ಬ ಪ್ರೊಫೆಸರ್ನ ಇವರು ಅಮಾನತು ಮಾಡಿ ಅಂತ ಕೊಟ್ಟಿರುವಂಥ ಈ ದೂರೇನಿದೆ ಅದನ್ನು ನೇರವಾಗಿ ಖಂಡಿಸ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಅವರು ಎಚ್ಚರಿಕೆಯಿಂದ ಬಿಹೇವ್ ಮಾಡಬೇಕಾಗ್ತದೆ ಸೊಸೈಟಿಲಿ ಅನ್ನುವಂಥ ಸಂದೇಶವನ್ನು ನಾವು ಸ್ಪಷ್ಟವಾಗಿ ಅವರಿಗೆ ಈ ಮೂಲಕ ಕೊಡಲಿಕ್ಕೆ ಬಯಸ್ತಾ ಇದ್ದೀವಿ.
ಈ ಕಾರ್ಯಕ್ರಮ ಒಳ ಮೀಸಲಾತಿ ಜಾರಿ ಆಗ್ತಾ ಇಲ್ಲಿವರೆಗೂ ಕೂಡ ನಾವು ಒಳ ಮೀಸಲಾತಿ ವಿರೋಧಿಗಳಂತ ಮಾಧ್ಯಮದ ಮೂಲಕ ನಾವು ಹೇಳ್ತಾ ಬರ್ತಾಯಿದ್ದೇವೆ. ಇಲ್ಲಿ ಏನಾಗಿದೆ ಅಂದರೆ, ನಮ್ಮ ಸದಾಶಿವ ಆಯೋಗನ ಜಾರಿ ಮಾಡಿ ಅಂತ ಹೇಳ್ತಿದ್ದಾರೆ ಅವರು. ನಾವೇನು ಹೇಳ್ತಿದ್ದೇವೆ, ಸದಾಶಿವ ಆಯೋಗ ಜಾರಿ ಮಾಡಬೇಕಾದ್ರೆ ಉಭಯ ಸದನಕ್ಕೆ ಚರ್ಚೆ ಬಿಡಿ, ಪಬ್ಲಿಕ್ ಚರ್ಚೆ ಬಿಡಿ, ಅಲ್ಲಿ ಸಾಧಕ ಬಾಧಕ ಚರ್ಚೆ ಮಾಡಿ ಅನಂತರ ನಾವು ಒಪ್ಕೋತೀವಿ ಅಂತ. ಇಲ್ಲಿ ನಮ್ಮಲ್ಲಿ ಪರಿಶಿಷ್ಟ ಜಾತಿಗೆ ನೂರೊಂದು ಸಮುದಾಯ ಬರ್ತಿದೆ. ಈ ನೂರು ಕೂಡ ಇನ್ನೂ ಜಾತಿ ಗಣತಿ ಆಗಿಲ್ಲ. ಜಾತಿ ಆಗದೇ ಈ ಒಳ ಮೀಸಲಾತಿಯ ಫಲಾನುಭವಿಗಳು ಯಾರು ಅಂತ ನಾವು ಇನ್ನೂ ಗುರುತಿಸೋಕ್ಕಾಯ್ತಿಲ್ಲ. ನಾವು ಜಾತಿ ಮಾಡಿ ಅನಂತರ ಒಳ ಮೀಸಲಾತಿ ಈಗ ಅವರಂಥವ್ರೆ, ನಾವು ಮಾದಿಗ ಸಮುದಾಯ ಬಲಗೈ ಸಮುದಾಯಕ್ಕೆ ಜಾಸ್ತಿ ಇವೆ ಅಂತ. ಜಾಸ್ತಿ ನೀವು ಜಾಸ್ತಿ ನಾವು ಸಂತೋಷ ತಗೊಳ್ಳಿ, ನಿಮಗೆ ನಾವಿಲ್ಲ ಅಂತೇಳ. ಜಾತಿ ಅವ್ರಿಗೆ ಅವಕಾಶ ಕಲ್ಪಿಸ್ಕೊಡಿ. ಇಲ್ಲಿ ಹೇಳ್ತಕ್ಕಂಥ ಕೇಶವಮೂರ್ತಿ ಇರ್ಬೋದು, ಅರುಣ್ ಕುಮಾರ್ ಇರ್ಬೋದು, ಯಾವತ್ತೂ ಕೂಡ ಸಮಾಜದ ಪರ ಕೆಲಸ ಮಾಡಿದಂಥ ವ್ಯಕ್ತಿಗಳೆಲ್ಲ.
ಮಾದಿಗ ಸಮಾಜದ ಪರ ಅವರು ಇರ್ಬೋದು. ಅವರು ಬರೀ ಯಾವುದೋ ಒಂದು ಪಕ್ಷದ ಹುನ್ನಾರದಿಂದ ಪಕ್ಷಕ್ಕೆ ಪ್ರಜ ಅವರು ಲೀಡರ್ಶಿಪ್ ಪಡೆಯೋದಕ್ಕೋಸ್ಕರ ಯಾವುದೋ ಪಕ್ಷದವ್ರನ್ನ ಓಲೈಸ್ಕೊಳ್ಳೋದಕ್ಕೋಸ್ಕರ ಈ ಥರ ಪ್ರಚಾರ ಮಾಡ್ತಿದ್ದಾರೆ. ಇವತ್ತು ಅರುಣ್ ಕುಮಾರ್ ಇರ್ಬೋದು, ಒಂದು ಯಾವುದೇ ಗ್ರಾಮೀಣ ಪ್ರದೇಶಕ್ಕೆ ಹೋದಂಥ ವ್ಯಕ್ತಿ ಅಲ್ಲ. ಯಾವುದೋ ಯೂನಿವರ್ಸಿಟಿ ಇದು ಸಿ ಎಫ್ ಟಿ ಕ್ವಾರ್ಟರ್ಸಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿದ ತಕ್ಷಣ ಅವನಿಗೆ ಆ ಸಮಾಜ ನೋವು ಗೊತ್ತಾಗಲ್ಲ. ನಾ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿರೋದೇ ಅಂದರೆ, ದಲಿತ ಸಮುದಾಯವನ್ನು ಒಡೆಯುವ ಮನಸ್ಸುಳ್ಳವರನ್ನು ಇವರು ಸಮಾಜಘಾತಕರು. ಇಂಥವ್ರ ಮೇಲೆ ಇವರೆಲ್ಲ ಇವರಿಂದ ಸಮಾಜಕ್ಕೆ ಮಾರಕ. ಇಂಥವ್ರ ಮೇಲೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು, ರಾಜ್ಯಪಾಲರುಗಳು ಕೂಡ ಇಂಥವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಿದ್ದೀನಿ. ನಾವು ಕೊಡ್ತೀವಿ ಸರ್, ನಾವು ರಾಜ್ಯಪಾಲರು ಕೊಡ್ತೀವಿ, ಸರ್ಕಾರಕ್ಕೂ ಕೊಡ್ತೀವಿ, ಸಂಬಂಧಪಟ್ಟ ಸ್ಟೇಷನ್ಗೂ ಕೊಡ್ತೀವಿ ನಾವು. ಯಾಕೆಂದರೆ ಇವರೆಲ್ಲ ಸಮಾಜಕ್ಕೆ ಮಾರಕರು ಸರ್ ಇವರು. ಇಂಥವ್ರ ಬ್ಯಾಡಿ.
ನಾನು ಮೊನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಅಲ್ಲಿ ಏನು ನಡೀತು ಅನ್ನೋದ್ರ ಬಗ್ಗೆ ನಮಗೆ ತಮಗೆ ಸ್ಪಷ್ಟೀಕರಣ ಕೊಡ್ತೀನಿ. ಆ ದಿನ ನಡೆದಂಥ ಕಾರ್ಯಕ್ರಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳಿಗೆ ಪೂರಕವಾಗಿ ರೂಪಿಸಿದಂಥ ಒಂದು ಕಾರ್ಯಕ್ರಮ. ಆ ವ್ಯಕ್ತಿಗಳು ಸಂಪನ್ಮೂಲ ವ್ಯಕ್ತಿಗಳಾಗಿದ್ದರು, ಶೈಕ್ಷಣಿಕ ತಜ್ಞರಾಗಿದ್ದರು ಮತ್ತು ಕಾನೂನು ತಜ್ಞರಾಗಿದ್ದರು. ಸಂಬಂಧಪಟ್ಟಂತೆ ಹೆಚ್ಚು ತಜ್ಞತೆಯನ್ನು ಹೊಂದಿದಂಥ ವ್ಯಕ್ತಿಗಳಿಂದ ಅವತ್ತು ಆ ಕಾರ್ಯಕ್ರಮ ನಿರೂಪಣೆಗೊಳ್ತು. ಈ ಕಾ ಮುಕ್ತ ಅವಕಾಶ ಇತ್ತು. ಈಗ ನೀವು ಎಲ್ಲೂ ಇಲ್ಲ, ಎಲ್ಲರೂ ಕೂಡ ಎಲ್ಲ ಜ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಮುಕ್ತ ಸುಪ್ ಎಲ್ಲೂ ಕೂಡ ಯಾರೂ ಮಾತಾಡಲಿಲ್ಲ. ವಿಶ್ಲೇಷಣೆ ಮಾಡಿ ಅಂತ ಪ್ರೊಫೆಸರ್ ರವಿವರ್ಮ, ನಾನು ಯಾವುದೇ ತೀರ್ಪಿನ ಬಗ್ಗೆ ಮಾತಾಡಲ್ಲ, ಅದು ಕೂಡ ಆಗಿದೆ. ಅದೆಲ್ಲನೂ ಕೂಡ ಇಡೀ ನಮ್ಮ ಮಾ ವಸ್ತುನಿಷ್ಠವಾಗಿ ವರದಿ ಮಾಡಿರ್ತಾರೆ. ಈಗ ಏನಾದರೂ ನೆಗೆಟಿವ್ ಪಾಯಿಂಟ್ಸ್ ಇದ್ರೆ ಮಾಧ್ಯಮ ಎತ್ತಿ ಹಿಡಿದು ಅದನ್ನ ಕೇಶವಮೂರ್ತಿಯವರು ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೋ, ಇದು ಕಾನೂನು ಬಾಹಿರ. ಯಾಕೆಂದ್ರೆ ವಿಚಾರ ಯಥಾ ತಿಳಿಸ್ಕೊಡೋ ಸುಮಾರು ಇಪ್ಪತ್ತರಿಂದ ಡಾಕ್ಟರ್ ಜೆ ಮಾಡ್ಕೊಂಡ್ ಬಂದಿದ್ದಾರೆ. ಅಡಿಯಲ್ಲಿ ನಾ ಆ ಸಂಶೋಧನಾ ಸಂಸ್ಥೆಯಲ್ಲಿ ತಿಳ್ಕೊ ಬಗ್ಗೆ ಮಂದ ಕೆಲಸ ಮಾಡಿದೀವಿ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಯಾಕೆಂದ್ರೆ ಒಬ್ಬ ಕಾನೂನು ಅಂಬೇಡ್ಕರ್ಗಳನ್ನ ತಿಳ್ಕೊಂಡು ಮುಂದೆ ನಾನು ನಿಂತ್ಕೊಂಡು ನಾಲ್ಕು ಮಾತಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಇರಲ್ಲ. ನಾವ್ ತಿಳ್ಕೊ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ಕೂಡ ಹಾಜರಾಗಿದ್ದೀವಿ. ಅದು ಕೂಡ ಬಲಗೈ ಸಮುದಾಯ ಇದು ಅಂಬೇಡ್ಕರ್ ಶಿಕ್ಷಣ ಸಂಸ್ಥೆ ಸಮಾಜ ತುಳಿತಕ್ಕೊಳಗ ಯಾವ ಜಾತಿಯ ಪರವಾಗಿಲ್ಲ. ಇಂಥ ಅಪಮಾನಗಳನ್ನ ನೀಡುವಂತ ಒಂದು ಮನಸ್ಸುಳ್ಳ ಇಂಥ ವಿಚಾರಗಳನ್ನ ಬಿಟ್ಟು ಸಮಾಜ ಕೂಡಿಸುವಂತಹ, ಸಮಾಜ ಹೋಗುವಂಥ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಕೊನೆ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ನೂರ ಅಲ್ಲಿರೋ ಎಲ್ಲ ನ್ಯಾಯ ಸಿಗುತ್ತೆ. ಇವತ್ತು ನಮ್ಮ ಜ್ವಾಲಾಂತ ಸಮಸ್ಯೆಗಳಿದೆ, ನಮ್ದೇ ಹೆಚ್ಚಾಗದೆ ಸರ್ಕಾರದಲ್ಲಿ ಉಳಿದಿದೆ ಅಂತ ಮಾಡ್ಲಿಕ್ಕೆ ಮಾಡಿ ಅಂತ ನೀವು ಈ ತರ ಅವ್ರ ಮೇಲೆ ದೂರು ಕೊಡ್ತೀನಿ ಅಂತ ಹೇಳಿದ್ರೆ ಎಷ್ಟು ಹೇಗಿದ್ದೀವಿ ಸಮಾಜದ ನಿಮ್ಗೆ ನಿಮ್ಗೆ ಇದ್ರ ವಿಚಾರ ಎಲ್ಲರೂ ಓಪನ್ ಹೊಂದಿಸ್ತೀನಿ.
ಒಂದು ಬಾರಿ ಅದು ಹ್ಯಾಂಡ್ ಓವರ್ ಆದಮೇಲೆ ಸರ್ಕಾರಕ್ಕೆ ಕೊಟ್ಟ ನಂತರದಲ್ಲಿ ಅದು ವಿಧಾನಸಭೆ ಮತ್ತು ವಿಧಾನ ಪರಿಷತ್ಗಳಲ್ಲಿ ಚರ್ಚೆ ಆಗ್ತದೆ, ಮತ್ತು ಎಲ್ಲರ ಮುಂದೆ ಅದು ಬರ್ತದೆ. ಬಂದ ನಂತರದಲ್ಲಿ ಅದ್ರ ಬಗ್ಗೆ ಏನು ತೀರ್ಮಾನ ಮಾಡಬೇಕು ಅದನ್ನು ಸರ್ಕಾರ ತೀರ್ಮಾನ ಮಾಡುತ್ತೆ. ಆದರೆ ಅದಕ್ಕೆ ಮುಂಚೆನೇ ಇದು ಸದಾಶಿವ ವರದಿನೇ ಒಂದು ಹಳೇದ ಇಪ್ಪತ್ತು ವರ್ಷ ಆಗೋಗಿದೆ ಅದು ಸದಾಶಿವ ವರದಿ. ಇವತ್ತಿನ ಜನಗಣತಿಯ ಮೀಸಲಾ ಅದನ್ನು ಹೇಳಬೇಕು ಅಂತಲೇ ನಾವು ಇವತ್ತು ಈ ಪ್ರಮುಖವಾಗಿ ಈ ಗೋಷ್ಠಿಯಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಮುಂದಿನ ದಿನಗಳು ಇವರು ಸೋಮಶೇಖರ್ ಅವ್ರನ್ನ, ಯಾಕಂದರೆ ನಾನು ಸೋಮಶೇಖರ್ ಅವ್ರನ್ನ ಭಾಳ ಇಪ್ಪತ್ತು ವರ್ಷದಿಂದ ನೋಡಿದ್ದೇನೆ. ತನ್ನ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆಯನ್ನು ತೆಗೆದುಕೊಳ್ಳದ ಸೋಮಶೇಖರ್ ವಿರುದ್ಧ ಏನೂ ಗೊತ್ತಿಲ್ಲದೆ ಆ ಕಾ ಬರದೆ ಅವ್ರ ದೂರ್ ಇವರು ಸಂಘಟನೆಗಳ ಪಿತೂರಿಗೆ ಒಳಗ ಕೇಸರಿ ಸಂಘಟನೆಗಳಿಂದ ಇವರು ಪ್ರೇರಣೆ ಮಾಡ್ತಾ ಇದ್ದಾರೆ. ಇವರು ಇವರು ಒಳ್ಳೆ ನಾಯಕರು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಮೇಲೆ ಎಲ್ಲ ಮಾತಾಡಿದವ್ರನ್ನ ನಾವು ವಿರೋಧ ಮಾಡೋದಿಲ್ಲ. ಈ ಈ ರೀತಿಯ ಮಾಡುವ ಇವರನ್ನ ಕೂಡ ನಾವು ಮುಂದಿನ ದಿನಗಳಲ್ಲಿ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯೋಚನೆ ಮಾಡಿ ಯಾವುದೇ ಒಂದು ಸಮಾಜದ ವಿರುದ್ಧವಾಗಿ ಮಾತಾಡುವಕ್ಕೆ ಮುಂಚೆ ಆ ಸಮಾಜ ಜೊತೆ ಚರ್ಚೆ ನೀವು ಮುಂದೆ ಪ್ರೆಸ್ಗೆ ಹೋಗಬೇಕು. ಸುಮ್ಮ ಸುಮ್ಮನೆ ನೀವು ಪ್ರೆಸ್ಗೆ ಹೋಗೋದು ಸರಿ ಇಲ್ಲ ಅಂತ ಈ ಮಾತು ಈ ಮೂಲಕವಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.